ಇವತ್ತೇನೋ ಅಚಾನಕ ಒಂದು ಬಿಗ್ ಬಾಸ್ ನೊಳಗೆ ಘಟನೆ ನಡೆದೈತಿ. ಎಷ್ಟು ಮಂದಿ ಗೊತ್ತೈತಿ ಇಲ್ಲ ಗೊತ್ತಿಲ್ಲ, ಗೊತ್ತೈತಲ್ಲ? ಅದೇನೋ ತಾಂತ್ರಿಕ ಅಂದ್ರೆ ಕೆಲವೊಂದಿಷ್ಟು ಘಟನೆಗಳ ಮೂಲಕ ಮತ್ತೆ ಒಳ್ಳೆ ರೀ
ನಾ ಡ್ರೈವರ್ ಅನ್ನುವಂತ ಹಾಡವನ್ನ ಈಗ ಡೆಡಿಕೇಟ್ ಪಡಿಸ್ತಾ ಇದ್ದೇವೆ, ಕೇಳಿ. ನಮ್ಮ ಕೃಷ್ಣಾಜಿ ಅವರು ಹಾಗೆ ವಿಜಯ್ ಅವರು ಕೂಡ ಧ್ವನಿ ಆಗ್ತಾ ಇದ್ದಾರೆ. ಹಾಗೆ.
ಆ, ಅಭಿಮಾನಿ ದೇವರುಗಳಲ್ಲಿ ವಿನಂತಿ ಮಾಡ್ತೀನಿ, ನೀವೆಲ್ಲರೂ ಉತ್ತರ ಕರ್ನಾಟಕದ ಪ್ರತಿಭೆಗೆ ಸಪೋರ್ಟ್ ಮಾಡ್ಕೊಡಿ. ಮಾಳು ನಿಪನಾಳ ಅವ್ರಿಗೆ ಈಗ ನಿನ್ನ ವೋಟಿಂಗ್ನಾಗಂತೂ ಬಿದ್ದಿಲ್ಲ, ಸೊ ನಡೆದೈತಿ, ಎರಡನೇ ವಾರಕ್ಕೆ ಎಂಟ್ರಿ ಆಗ್ಯಾರ. ಇವತ್ತೇನೋ ಅಚಾನಕ ಒಂದು ಬಿಗ್ ಬಾಸ್ ನೊಳಗೆ ಘಟನೆ ನಡೆದೈತಿ. ಎಷ್ಟು ಮಂದಿ ಗೊತ್ತೈತಿ ಇಲ್ಲ ಗೊತ್ತಿಲ್ಲ, ಗೊತ್ತೈತಲ್ಲ? ಅದೇನೋ ತಾಂತ್ರಿಕ ಅಂದ್ರೆ ಕೆಲವೊಂದಿಷ್ಟು ಘಟನೆಗಳ ಮೂಲಕ ಮತ್ತೆ ಒಳ್ಳೆ ರೀ ಎಂಟ್ರಿ ಆಗಿ ಸ್ಟಾರ್ಟ್ ಆಗ್ತಾ ಇದೆ. ನಿಮ್ಮೆಲ್ಲರ ಸೌಭಾಗ್ಯ ಸೌಭಾಗ್ಯ ಜೊತೆಯಾಗಿ ಬರ್ಲಿ ಮತ್ತೊಮ್ಮೆ ಬಿಗ್ ಬಾಸಿನ ಎಲ್ಲ ಸ್ಪರ್ಧೆಗಳಿಗೆ. ಮಾಳು ನಿಪನಾಳ್ ಅವ್ರಿಗೆ ನೀವು ಸಪೋರ್ಟ್ ಮಾಡ್ಬೇಕಾಗಿದ್ದು, ಒಂದ್ ವೇಳೆ ವೋಟಿಂಗ್ ಬಂದ್ರ ನೀವು ಮಾಡ್ಬೇಕಾಗಿದ್ದು ಜಿಯೋ ಹಾಟ್ಸ್ಪಾಟ್ ಅಂತ ಹಾಟ್ಸ್ಟಾರ್ ಅಂತ ಹೇಳಿ ಒಂದು ಆಪ್ ಬರ್ತೈತಿ. ಆ ಆಪ್ ಡೌನ್ಲೋಡ್ ಮಾಡಿದ ತಕ್ಷಣ ಅಲ್ಲೇ ಮೇಲ್ಗಡೆನೆ ಹೋಟ್ ಅಂತ ಬರುತ್ತೆ, ಅಲ್ಲಿ ಟೈಮಿಂಗ್ ಕೊಟ್ಟಿರ್ತಾರ, ಅಲ್ಲೆಲ್ಲ ಫೋಟೋಗಳು ಬರ್ತಾವ. ಒಬ್ರು ಬರೋಬ್ಬರಿ ತೊಂಬತ್ತೊಂಬತ್ತು ಓಟ್ ಹಾಕ್ಬೋದು. ತೊಂಬತ್ತೊಂಬತ್ತು ತಲೆಗೆ ಇಟ್ಕೊಂಡ್ರಿ, ಒಂದ್ ಹೊತ್ತು ಸುಮ್ ಕುಂದ್ರಾಕ್ ಹೋಗ್ಬೇಡ್ರಿ. ತೊಂಬತ್ತೊಂಬತ್ತರು ಮಾಳು ನಿಪನಾಳಗೆ ಒತ್ತಬೇಕು, ಮತ್ತೆ ಎಕಡೆ ಒತ್ತಿರಿ ತೈತಿಲ್ ಇದೇನು ಮತ್ತೆ ಇದು ಇರೋದಿಲ್ಲ. ನಮ್ಮ ಅಭಿಮಾನಿಗಳು ಉತ್ತರ ಕರ್ನಾಟಕಕ್ಕ ಮತ್ತೊಮ್ಮೆ ಜೋರ ಚಪ್ಪಾಳೆ. ಈಗ ಮಾಳು ನಿಪನಾಳ ಅವರಿಗೆ ದೊಡ್ಡ ಹೆಸರು ತಂದು ಕೊಟ್ಟಿದ್ದು ಅಷ್ಟೇ ಅಲ್ಲ, ಬಿಗ್ ಬಾಸ್ ಕರ್ಕೊಂಡು ಹೋಗಿದ್ದು ಇದೇ ಹಾಡು, ನಾ ಡ್ರೈವರ್ ಹಾಡು. ಇಡೀ ಭಾರತ ದೇಶದೊಳಗ ಟಾಪ್ ಲಿಸ್ಟ್ ಇರುವಂತಹ ಇಪ್ಪತ್ತೈದು ಕೋಟಿ ಜನ ಅಭಿಮಾನಿಗಳಿಂದ ವೀಕ್ಷಣೆ ಪಡೆದಿರುವಂತಹ ಕನ್ನಡದ ಏಕೈಕ ಜಾನಪದ ಗೀತೆ ಅದು ನಾ ಡ್ರೈವರ್ ಗೀತೆನ ಕೇಳಿ ಎಂಜಾಯ್ ಮಾಡಿ. ಓಕೆ?
ಆ ನಿಂದ್ರಣ, ಆ, ಏನಾಗಿಲ್ಲ ಏನಾಗಿಲ್ಲ ಏನಾಗಿಲ್ಲ, ಸಮಾಧಾನ ಸಮಾಧಾನ, ಶಾಂತಿ ಸಮಾಧಾನ. ನಾವು ನಿಮ್ಗೆ ಟೆಸ್ಟ್ ಮಾಡಕತ್ತಿದ್ದೀವಿ ಎಚ್ಚರಿಕಿದ್ರೆ ಅಂತ ಹೇಳಿ. ಹಾ, ರೈಟ್.
ಸೂಪರ್. ಬನ್ನಿ, ಜೋರಾದ ಚಪ್ಪಾಳೆ ನಮ್ಮ ಕೃಷ್ಣಾಜಿ ಅವರಿಗೆ, ಹಾಗೆ ವಿಜಯ್ ಅವರಿಗೆ, ಮಲ್ಲು ತಟ್ಟಿ ಅವರಿಗೆ, ಸರ್ವ ಕಲಾವಿದರಿಗೂ ಧನ್ಯವಾದಗಳು.
ಓಕೆ, ನಮ್ಮ ಭಾಸ್ಕರ್ ಸರ್ ಅವರು ಹೇಳ್ರಿ.
ಹಾ ಸರ್, ಅಪೇಕ್ಷೆ ಸರ್.
ಶ್ರೀ ಆದಿಕವಿ ಮಹರ್ಷಿ ಶ್ರೀ ವಾಲ್ಮೀಕಿಯವರ ಜಯಂತ್ಯೋತ್ಸವದ ಅಂಗವಾಗಿ.
ಈಗ ಒಂದು ಅಭಿಮಾನಿಗಳು ತಿಳ್ಕೊಡ್ರಿ, ನೀವು ಚಂದ ಕೂತ್ಕೊಂಡು ಕಮಿಟಿಯವ್ರು ಇಷ್ಟೆಲ್ಲ ಖರ್ಚು ಮಾಡ್ಯಾರಂತ. ಕಾರ್ಯಕ್ರಮ ಈಗ ಅರ್ಧ ತಾಸು ಹೆಚ್ಚಿಗೆ ಮಾಡೀವಿ, ನಿಮಗೇನು ಅಂದಿಲ್ಲ. ಯಾಕಂದ್ರೆ ನಿಮ್ಗೆ ಖುಷಿ ಪಡಾಕತ್ತೀರಿ. ಕಲಾಭಿಮಾನಿಗಳು ಜಗ್ಗಿದ್ರಿ, ಕಲಾವಿದ್ರು ಕೂಡ ಜಗ್ಗಿದ್ರ. ನಿಮ್ ಖುಷಿ ಮತ್ತಿನ ಅದು ಇದು ಅಂತ ಒಟ್ಟ ನಮ್ಗೆ ರಿಸ್ಟ್ರಿಕ್ಷನ್ ಹಾಕ್ಬ್ಯಾಡ್ರಿ. ನೀವು ಸುಮ್ ಕೂತೀರಂತ ನಾವು ಹೆಚ್ಚಿಗೆ ಮಾಡಾಕತ್ತೀವಿ ಇಲ್ಲಿ. ಈಗ ನಿಮ್ ಖುಷಿನೇ. ಈ ಮೂರ್ ತಾಸು ಮುಗಿಸ್ಕೊಂಡು ಹೋಗ್ತಿದ್ದೀವಿ ನಾವು ಜೆಂಡಾ ಹಾರಿಸಿ. ಅಲ್ಲಿ ತಾಯಂದ್ರ ಕೂತ್ಕೊಂಡಾರ ಪಾಪ, ಅವರು ಕೂತ್ಕೊಂಡಾರ, ನೀವು ಕೂತ್ಕೊಂಡಿರಿ. ಆ ಪ್ರೀತಿಗೆ ಮಾಡಾಕತ್ತೀವಿ ನಾವು. ಇನ್ನೊಂದು ಗೀತೆ ಆಡಿ ಕಾರ್ಯಕ್ರಮ ನಿಮ್ಗೆ ಲಾಸ್ಟಿಗೆ ಬಾಗಲಕೋಟೆ ಬಸ್ ಸ್ಟ್ಯಾಂಡ್ ಕುಣಿದು ಕುಪ್ಪಳಿಸಿ ಕಾರ್ಯಕ್ರಮ ಎಂಡ್ ಮಾಡಿಬಿಡೋಣ, ಯಾಕೆನಾ? ಇನ್ನೊಂದು ಗೀತೆ ಈಗ ಲಾಸ್ಟ್. ಭಾಸ್ಕರ್ ಸರ್ ಅವರು, ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸತಕ್ಕಂಥ ಭಾಸ್ಕರ್ ಸರ್ ಅವರು ಈಗ ಒಂದು ಗೊಡಚಿನ ಮಲ್ಕಿ ಗೋಕಾಕ ಪಾಲ್ಸ ಅನ್ನುವಂತ ಹಾಡನ್ನ ತೆಗೆದುಕೊಂಡು ಬರ್ತಾರೆ, ಕೇಳಿ ಎಂಜಾಯ್ ಮಾಡಿ.
Thank you sir. Hello.
Hello, ಇದು ಅಗಣ ಕಾರ್ಯಕ್ರಮದ ಕಟ್ಟ ಕಡೆಯ ಕೊನೆಯ ಗೀತೆ, ಬಾಗಲಕೋಟೆ ಬಸ್ ಸ್ಟ್ಯಾಂಡ್.
ಹೇಳ.